Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ತುಳಸಿ ಮಾಲೆಯನ್ನು ಹೇಗೆ ಮಾಡಿದೆ ಅಂತ ತೋರಿಸಿಕೊಡ್ತೇನೆ. ಎಲ್ಲರಿಗೂ ಗೊತ್ತೇ ಇದೆ ತುಳಸಿ ಮಾಲೆ ಹೇಗೆ ಮಾಡೋದಂತ. ಕೆಲವರು ದಾರದಲ್ಲಿ ಮಾಡ್ತಾರೆ, ಆದರೆ ಪೂರ್ವಜರ ಕಾಲದಿಂದ ಬಾಳೆ ಮರದ ಒಂದು ಕೊಂಬೆ ಇರುತ್ತಲ್ವ, ಅದರಿಂದ ತೆಗೆದು ದಾರವನ್ನಾಗಿ ಮಾಡಿ ಅದರಿಂದ ಮಾಲೆಯನ್ನು ಕಟ್ಟುವಂಥದ್ದು ಹಳೆ ಕಾಲದ ಪ್ರತೀತಿ. ಯಾಕಂದರೆ ದೇವರಿಗೆ ಒಪ್ಪಿಸುವಾಗ ಅದರಿಂದನೇ ಮಾಲೆಯನ್ನು ಮಾಡುವಂಥದ್ದು. ಸೊ ಅದನ್ನು ಹೇಗೆ ಮಾಡಿದೆ ಮತ್ತು ಕೃಷ್ಣಾಷ್ಟಮಿ ದಿನ ಅದನ್ನು ನಾನು ದೇವಸ್ಥಾನಕ್ಕೆ ಕೊಟ್ಟಿದ್ದೇನೆ. ಆಲ್ರೆಡಿ ನಿಮಗೆ ಎಪಿಸೋಡ್ ತೋರಿಸಿದ್ದೇನೆ ಅದನ್ನು. ಸೊ ಇವತ್ತು ನಾನು ಅದನ್ನು ಹೇಗೆ ಮಾಡಿದೆ ಅಂತ ವಿಡಿಯೋ ಮಾಡಿಟ್ಕೊಂಡಿದ್ದೆ, ಅದನ್ನು ನಿಮಗೆ ತೋರಿಸ್ತೇನೆ. ಹಾಗೆಯೇ ನಮ್ಮನೆ ತುಳಸಿ ಗಿಡ ಎಷ್ಟೆಲ್ಲ ಇದೆ, ಹೇಗಿದೆ ಅಂತ ಗಾರ್ಡನಲ್ಲಿ ಒಂದು ರೌಂಡ್ ನಿಮಗೂ ಕೂಡ ತೋರಿಸಿಕೊಡ್ತೇನೆ. ನಮ್ಮನೆಯಲ್ಲಿ ತುಂಬಾ ತುಳಸಿ ಗಿಡಗಳಿವೆ. ಗಾರ್ಡನ್ನಲ್ಲಿ ಹೆಚ್ಚಿಗೆ ತುಳಸಿ ಗಿಡಗಳೇ ಇವೆ. ನಾವು ಕೆಲವೊಂದು ಹಾಕಿದ್ದೇವೆ ಗಿಡ, ಇಲ್ಲ ಅಂತಿಲ್ಲ, ಆದರೆ ತನ್ನಷ್ಟಕ್ಕೆ ತಾನು ಬೆಳೆದದ್ದೇ ತುಂಬ ಇವೆ. ಹಾಗೆ ಖುಷಿಯಾಗತ್ತೆ. ಸೊ ಕೃಷ್ಣಾಷ್ಟಮಿ ದಿನ ನಾನು ದೇವಸ್ಥಾನಕ್ಕೆ ಕೊಡೋದಕ್ಕೆ ಮನೆಗೆ ಅಂತ ಒಂದಿಷ್ಟು ತುಳಸಿ ಎಲೆಗಳನ್ನು ಕೊಯ್ಕೊಂಡು ಬಂದಿದ್ದೇನೆ ನೋಡಿ, ಇವಿಷ್ಟಿವೆ. ಒಂದು ಬೌಲಲ್ಲಿ ನಮ್ಮನೆ ದೇವರಿಗೆ, ಇನ್ನೊಂದು ದೇವಸ್ಥಾನಕ್ಕೆ ಅಂತ. ವಿಷ್ಣುಮೂರ್ತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ವಿಡಿಯೋ ಲಿಂಕನ್ನು ನೋಡ್ಕೊಳ್ಳಿ ಬೇಕಾದರೆ. ಚೆನ್ನಾಗಿದೆ ದೇವಸ್ಥಾನ.
ಈಗ ನಾನು ತುಳಸಿ ಕೊಯ್ಕೊಂಡು ಬಂದಿದ್ದೇನೆ, ಅದನ್ನು ಮಾಲೆಯನ್ನು ಮಾಡ್ತೇನೆ ಈಗ.
ಇನ್ನು ತುಳಸಿ ಮಾಲೆಯನ್ನು ಮಾಡಬೇಕು. ಇದೇ ನೋಡಿ, ದಾರ ಎಲ್ಲ ಇದು ಬಾಳೆ ದಿಂಡಲ್ಲಿ ತೆಗೆದಿರುವಂಥದ್ದು. ಆ್ಯಕ್ಚುಲಿ ದೇವರಿಗೆ ಹೀಗೇ ಮಾಲೆ ಮಾಡಿ ಒಪ್ಪಿಸುವಂಥದ್ದು ಇದೆ ನೋಡಿ, ದಾರದ ಥರ ಇನ್ನೂ ಚೆನ್ನಾಗಿ ಗಟ್ಟಿ ಬರುತ್ತೆ ಇದು. ದಾರ ಕಟ್ಟಾಗತ್ತೆ, ಇದು ಕಟ್ಟಾಗಲ್ಲ. ಆ್ಯಕ್ಚುಲಿ ಮನುಷ್ಯರು ಮುಡಿಯುವ ಮಾಲೆಗಳಿಗೆ, ಹೂವಿನ ಮಾಲೆಗಳಿಗೆ ದಾರ ಉಪಯೋಗಿಸಿದರೆ ತೊಂದರೆ ಇಲ್ಲ. ಆದರೆ ದೇವರಿಗೆ ಒಪ್ಪಿಸುವ ಮಾಲೆಯನ್ನು ಮಾಡುವಾಗ ಈ ಬಾಳೆ ದಿಂಡಿನ ದಾರದಿಂದಲೇ ಮಾಡುವಂಥದ್ದು, ಒಪ್ಪಿಸುವಂಥದ್ದು. ಹಾಗೆ ಹಳೆ ಕಾಲದಿಂದ ನಡ್ಕೊಂಡು ಬಂದಿದೆ. ಅಂತೂ ಫೈನಲ್ಲಿ ಮಾಲೆ ಮಾಡಿ ಆಯಿತು. ನಾನು ಹೇಗಾಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ. ನನಗಂತೂ ತುಂಬಾ ಖುಷಿ ಆಯಿತು.
ಸ್ಪೆಷಲ್ಲಾಗಿ ತುಳಸಿ ಬಗ್ಗೆ ಇನ್ನೊಂದು ಟಿಪ್ಸ್ ಕೂಡ ಹೇಳೋಕ್ಕಿದೆ ನಿಮಗೆ, ಇಂಪಾರ್ಟೆಂಟು. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡ್ತಾ ಇರಿ, ಮಿಡ್ಲಲ್ಲಿ ನಾನು ತೋರಿಸ್ತೇನೆ ಏನಂತ, ಓಕೆನಾ? ತುಳಸಿ ಎಲೆಗಳನ್ನೆಲ್ಲ ತಗೊಂಡು ಹೀಗೆ ಕೈಯಲ್ಲಿ ಮಧ್ಯದಲ್ಲಿಟ್ಟು ಹೀಗೆ ಉಜ್ಜಿಬಿಟ್ಟು ಪ್ಲೇಟಲ್ಲಿ ಹಾಕ್ಕೊಂಡು ಕಿಟಕಿಯಲ್ಲಿ ಒಂದೊಮ್ಮೆ ಅವಕಾಶ ಇದ್ದರೆ, ಪಟ್ಟಿಗಳಿದ್ದರೆ ಅಲ್ಲಿ ಇಟ್ಟರೆ ತುಂಬಾ ಒಳ್ಳೆಯದು. ಹೊರಗಿಂದ ಗಾಳಿ ಬರುವಾಗ ಒಳಗಡೆ ತುಳಸಿಯ ಒಂದು ಗಾಳಿ ಕೂಡ ಮನೆಯಲ್ಲೆಲ್ಲ ಪಸರಿಸುತ್ತೆ. ಹಾಗೆಯೇ ತುಂಬಾ ಧೂಳಿರುತ್ತಲ್ವ, ಬಟ್ಟೆಗಳನ್ನು ಕಪಾಟಲ್ಲಿ ತುಂಬ ಸಮಯ ಇಟ್ಟರೆ ಒಂಥರ ಧೂಳು ಘಾಟಾಗತ್ತಲ್ವ, ಧೂಳಿನ ಸ್ಮೆಲ್ ಇರುತ್ತಲ್ವ, ಅದರಿಂದ ಅಲರ್ಜಿ ಬರುತ್ತೆ ತುಂಬ ಜನರಿಗೆ. ಅಂಥ ಟೈಮಲ್ಲಿ ಸ್ವಲ್ಪ ತುಳಸಿ ಎಲೆಗಳನ್ನು ಒಂದು ಸಣ್ಣ ಪ್ಲೇಟಲ್ಲಿಟ್ಟು ಅಲ್ಲಿ ಇಡ್ಬೋದು, ಸ್ವಲ್ಪ ಧೂಳಿನ ಸ್ಮೆಲ್ ಕಡಿಮೆ ಆಗುತ್ತೆ. ಹಾಗೆಯೇ ರೂಮಲ್ಲೂ ಕೂಡ ಹೊರಗಡೆಯಿಂದ ತುಂಬಾ ಧೂಳು ಬರುವ ಪ್ರದೇಶ ಇದ್ದರೆ ಅಲ್ಲಿ ಕೂಡ ಇಡ್ಬೋದು. ಒಂದು ಅರ್ಧ ಗಂಟೆಯಲ್ಲಿ ನೀವು ನೋಡಿ, ಟೆಸ್ಟ್ ಮಾಡಿ ನೋಡಿ, ತುಂಬಾ ಪರಿಣಾಮ ಆಗತ್ತೆ. ಏನಪ್ಪ ಅಂದರೆ ಆ ಧೂಳಿನ ಸ್ಮೆಲ್ ಏನಿರುತ್ತಲ್ಲ ಅದೆಲ್ಲ ಹೊರಟೋಗತ್ತೆ, ಆ ತುಳಸಿಯ ಒಂದು ಪರಿಮಳ ಎಲ್ಲ ಬರುತ್ತೆ, ತುಂಬಿಕೊಳ್ಳುತ್ತೆ ರೂಮಲ್ಲಿ. ಹಾಗೆ ಯಾರಿಗೆಲ್ಲ ಡಸ್ಟ್ ಅಲರ್ಜಿ ಇದೆ ಅದು ಕೂಡ ಹೋಗುತ್ತೆ. ಸೊ ಒಮ್ಮೆ ಮಾಡಿ ನೋಡಿ ನೀವು, ಇದು ಇಂಪಾರ್ಟೆಂಟ್ ಟಿಪ್ಸ್ ನಿಮಗೆ. ಹಾಗೆ ತುಳಸಿ ಗಿಡ ಅಂತೂ ಎಲ್ಲರ ಮನೆಯಲ್ಲಿ ಸರ್ವೇ ಸಾಮಾನ್ಯ ಇದ್ದೇ ಇರುತ್ತೆ. ಅದನ್ನು ಬಿಟ್ಟು ಬೇರೆ ಕಡೆಗೂ ಕೂಡ ಸ್ವಲ್ಪವೇ ಜಾಗ ಇದ್ದರೂ ಕೂಡ ತುಳಸಿ ಗಿಡಗಳನ್ನು ನೆಟ್ಕೊಬಿಡಿ, ತುಂಬಾ ಒಳ್ಳೆಯದು. ಔಷಧಿಯುಕ್ತ ಗುಣಗಳಿರೋದ್ರಿಂದ, ಎಷ್ಟು ಅಂದರೆ ಮೆಡಿಸಿನಲ್ ವ್ಯಾಲ್ಯೂ ತುಂಬಾ ಇರೋದ್ರಿಂದ ಮನೆ ಮದ್ದು ಮಾಡೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ಹಾಗೆ ಕೆಮಿಕಲ್ ಇರೋ ಮೆಡಿಸಿನ್ ತಿನ್ನೋದಕ್ಕಿಂತ ಮನೆಯಲ್ಲೇ ಮದ್ದು ಮಾಡಿಕೊಂಡು ಆರೋಗ್ಯನ ಕಾಪಾಡ್ಕೊಳ್ಳೋದು ಒಳ್ಳೆಯದಲ್ವ. ಹಳೆ ಕಾಲದಿಂದ ಹೀಗೇ ಎಲ್ಲರೂ ಮಾಡ್ಕೊಂಡು ಬಂದಿರುವಂಥದ್ದು. ಪೂಜೆಗೂ ಆಯಿತು ಮತ್ತು ಮೆಡಿಸಿನ್ನಿಗೂ ಆಯಿತು ಅಂತ ಮನೆಯಲ್ಲಿ ತುಂಬಾ ನೆಟ್ಕೋತಿದ್ರು. ಹಾಗೆ ನಾವು ಕೂಡ ಪೂರ್ವಜರ ಕಾಲದ ಈ ಪದ್ಧತಿಯನ್ನು ಕಂಟಿನ್ಯೂ ಮಾಡಿದ್ದೇವೆ. ಹಾಗೆ ನಮ್ಮ ಮನೆಯಲ್ಲಿ ಕೃಷ್ಣ ತುಳಸಿ ಮತ್ತು ಸಾದಾ ತುಳಸಿ ಎಲ್ಲನೂ ಇದೆ, ವೆರೈಟಿ ವೆರೈಟಿ ಇದೆ. ಇದು ನೋಡಿ, ಕೃಷ್ಣ ತುಳಸಿಯಲ್ಲಿ ಸ್ವಲ್ಪ ಡಿಸೈನ್ ಇದೆ ಈ ಎಲೆಯಲ್ಲಿ, ಮತ್ತೊಂದರಲ್ಲಿ ಪ್ಲೇನ್ ಎಲೆ ಇದೆ. ಹಾಗೆ ಬೇರೆ ಬೇರೆ ವೆರೈಟಿ ಇದೆ. ಆ್ಯಕ್ಚುಲಿ ಪೂಜೆ ಪುನಸ್ಕಾರಗಳಿಗೆ ಕೃಷ್ಣ ತುಳಸಿ ಅಂದರೆ ಸ್ವಲ್ಪ ಕಪ್ಪು ತುಳಸಿ ಇರುತ್ತಲ್ವ, ಅದು ತುಂಬಾ ಶ್ರೇಷ್ಠ. ಹಾಗೆಯೇ ಬೇರೆ ತುಳಸಿ ಕೂಡ ಇದೆ. ಈ ಕೊರಳು ಅಂತ ಹೇಳ್ತಾರಲ್ವ, ಈ ಬೀಜಗಳನ್ನೆಲ್ಲ ಒಣಗಿಸ್ಬಿಟ್ಟು ಅದರಲ್ಲೂ ಕೂಡ ತುಂಬ ಮೆಡಿಸಿನ್ನಾಗಿ ಯೂಸ್ ಮಾಡ್ಕೋಬೋದು. ಅದನ್ನು ಇನ್ನೊಂದು ದಿನ ತೋರಿಸಿಕೊಡ್ತೇನೆ ನಿಮಗೆ.
ಹಾಗೆ ಆ ಬೀಜವನ್ನು ಒಣಗಿಸಿದರೆ ಪುನಃ ಗಿಡಗಳನ್ನು ಮಾಡ್ಬೋದು. ಹಾಗೆ ತುಂಬಾ ಇದೆ ನೋಡಿ ನಮ್ಮ ಮನೆಯಲ್ಲಿ. ಅದನ್ನೆಲ್ಲ ನಾವು ಆಗಾಗ ತೆಗೆದಿಡ್ತೇವೆ, ಒಣಗಿಸಿಯೂ ಇಡ್ತೇವೆ ಬೇಸಿಗೆಗಾಲದಲ್ಲಿ. ಹಾಗೆ ಮೆಡಿಸಿನ್ನಿಗೂ ಆಯಿತು, ಗಿಡಗಳನ್ನು ಮಾಡೋದಕ್ಕೂ ಆಯಿತು ಅಲ್ವಾ. ಹಾಗೆ ತೆಗೆದ್ರೆ ಒಳ್ಳೆ ಚೆನ್ನಾಗಿ ಬೆಳೆಯುತ್ತೆ ಮುಂದೆ ಅದು. ಹಾಗೆ ಬಿಸಿಲಿಗೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬೆಳಿಗ್ಗೆ ಬೆಳಿಗ್ಗೆ ತುಳಸಿ ಗಿಡಗಳಿರುವ ನಮ್ಮ ಅಂಗಳದಲ್ಲಿ ಹೀಗೇ ಓಡಾಡ್ಕೊಂಡು ಬಂದರೆ ಎಷ್ಟು ಹಿತ ಅನಿಸುತ್ತೆ ಗೊತ್ತುಂಟಾ. ಬೆಳಿಗ್ಗೆ ಬೆಳಿಗ್ಗೆ ತುಳಸಿಯ ಗಾಳಿ ಉಂಟಲ್ವ, ಅಷ್ಟು ಒಳ್ಳೆಯದು, ಶುದ್ಧವಾದದ್ದು. ವಾತಾವರಣವನ್ನು ಶುದ್ಧವಾಗಿಡುತ್ತೆ, ನಮ್ಮ ಮನಸ್ಸು ಮತ್ತು ದೇಹವನ್ನು ಶುದ್ಧವಾಗಿರುತ್ತೆ. ತುಂಬಾ ಪಾಸಿಟಿವ್ ಎನರ್ಜಿ ಇರುತ್ತೆ. ಹಾಗೆ ನೀವು ಖಂಡಿತ ನೆಟ್ಕೊಳ್ಳಿ ಮನೆಯಲ್ಲಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ಸೊ ಇವಿಷ್ಟು ತುಳಸಿಗಳನ್ನು ನಾನು ತಗೊಂಡಿದ್ದೇನೆ. ಈಗ ಅಮ್ಮ ಅದನ್ನು ಕೈಯಲ್ಲಿಟ್ಟು ಹೀಗೆ ಉಜ್ಜುತ್ತಾರೆ ನೋಡಿ, ಆಗ ಅದು ರಸ ಬಿಟ್ಕೊಳ್ಳುತ್ತಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಉಜ್ಜಿ ಆದ ಮೇಲೆ ಸ್ವಲ್ಪ ಈಗ ಉಜ್ಜಿ ಆದ ಮೇಲೆ ಪ್ಲೇಟಲ್ಲಿ ಇಟ್ಕೊಂಡ್ರೆ ಆಯಿತು ನೋಡಿ. ಎಷ್ಟಿದ್ರೂ ಸಾಕಾಗತ್ತೆ ಒಂದು ರೂಮಿನ ಕಿಟಕಿಯಲ್ಲಿ ಇಡೋದಕ್ಕೆ, ತುಂಬಾ ಬೇಕಂತಿಲ್ಲ. ಸೊ ನಾನು ಇಟ್ಟು ತೋರಿಸ್ತೇನೆ ನೋಡಿ. ಸೊ ಈಗ ನೋಡಿ ನಮ್ಮನೆ ಕಿಟಕಿ ಕಿಟಕಿಯ ಒಂದು ಪಟ್ಟಿ ಇದೆ ಅಲ್ವಾ, ಈ ಪಟ್ಟಿಯಲ್ಲಿ ನಾನು ಹೀಗೆ ಇಟ್ಟಿದ್ದೇನೆ ತುಳಸಿಯನ್ನು. ಅದು ಪ್ಲೇಟಲ್ಲಿ ಹಾಕಿ ಈಗ ಅಮ್ಮ ಉಜ್ಜಿದಾರಲ್ವ, ಹಾಗೆ ಅದನ್ನು ಇಲ್ಲಿ ಇಟ್ಟಿದ್ದೇನೆ. ಹಾಗೆ ಹೊರಗಡೆಯಿಂದ ಗಾಳಿ ಬರುವಾಗ ಉಂಟಲ್ವ, ಅದರ ಜೊತೆ ಈ ತುಳಸಿಯ ಒಂದು ಗಾಳಿಯು ಕೂಡ ಅದರ ಒಂದು ಔಷಧಿಯುಕ್ತ ಗುಣಗಳು ಕೂಡ ಸೇರಿಕೊಂಡು ತುಂಬ ಒಳ್ಳೆ ಗಾಳಿ ಆಗುತ್ತೆ. ಅಂದರೆ ಔಷಧಿಯುಕ್ತ ಗಾಳಿ ಬರುತ್ತೆ ರೂಮಲ್ಲೆಲ್ಲ ಸೇರಿಕೊಂಡು. ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಇರಲಿ ಅಥವಾ ಡಸ್ಟ್ ಕಂಟೆಂಟ್ ಇರಲಿ, ಯಾವುದೇ ಬ್ಯಾಕ್ಟೀರಿಯಾ ವೈರಸ್ ಎಲ್ಲನೂ ಕೂಡ ಕೊಂದಾಕತ್ತೆ ಇದು. ಅಷ್ಟು ಒಂದು ಮೆಡಿಸಿನಲ್ ವ್ಯಾಲ್ಯೂ ಇದೆ ಇದಕ್ಕೆ. ಹಾಗೆಯೇ ನಿಮ್ಮನೆ ಕಿಟಕಿಯಲ್ಲೂ ಕೂಡ ಈ ರೀತಿ ಏನಾದರೂ ಪಟ್ಟಿಯ ವ್ಯವಸ್ಥೆ ಇದ್ದರೆ ಅಲ್ಲಿ ಹೀಗೆ ಇಟ್ಬಿಡಿ, ಇಡೀ ದಿನ ಒಳ್ಳೆ ಗಾಳಿ ಬರುತ್ತಲ್ವ, ತುಳಸಿಯ ಗಾಳಿ. ಹಾಗೆ ಕಿಟಕಿ ಒಂದೇ ಅಲ್ಲ, ಅಡುಗೆ ಮನೆಯಲ್ಲೂ ಕೂಡ ಇಡ್ಬೋದು, ಹಾಲಲ್ಲೂ ಕೂಡ ಇಡ್ಬೋದು, ರೂಮಲ್ಲೂ ಕೂಡ ಇಡ್ಬೋದು, ಇನ್ನು ಕಪಾಟ್ ಒಳಗೂ ಕೂಡ ಸ್ವಲ್ಪ ಇಡ್ಬೋದು.
ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಎಲ್ಲ ಕಡೆ ಫ್ರೆಶ್ ಗಾಳಿ ಬರುತ್ತೆ, ಮೆಡಿಸಿನಲ್ ವ್ಯಾಲ್ಯೂ ಇರೋ ಗಾಳಿ ಬರುತ್ತೆ ಅಲ್ವಾ. ಗಾಯ ಎಲ್ಲ ಆಗತ್ತಲ್ವ, ಯಾವುದೇ ರೀತಿಯ ಈ ಕೈ ಕೊರೆದು ಹೋದರೆ ಏನೋ ಗಾಯ ಆಗತ್ತಲ್ವ, ಆ ಗಾಯದ ಮೇಲೆ ತುಳಸಿಯ ರಸವನ್ನು ಹೀಗೆ ಸ್ವಲ್ಪ ಹಾಕಿದರೆ ಸ್ವಲ್ಪ ಟೈಮಲ್ಲೇ ಗಾಯ ಗುಣ ಆಗೋಗುತ್ತೆ. ಯಾವುದೇ ರೀತಿಯ ಔಷಧಿ ಬೇಡವೇ ಬೇಡ ಅಲ್ವಾ. ತುರಿಕೆ ಎಲ್ಲ ಆಗತ್ತಲ್ವ, ಅಲರ್ಜಿ ಆಗತ್ತಲ್ವ ಕೆಲವೊಂದು ಸಲ, ಅದಕ್ಕೂ ಕೂಡ ತುಳಸಿಯ ರಸವನ್ನು ತೆಗೆದು ಹೀಗೆ ಎಲೆಗಳನ್ನು ಉಜ್ಜಿಬಿಟ್ಟು ರಸವನ್ನು ತೆಗೆದು ಅದನ್ನು ಲೇಪನ ಮಾಡಿದರೆ ಶೀಘ್ರವಾಗಿ ಕಡಿಮೆ ಆಗುತ್ತೆ. ಸೊ ತುಂಬಾ ಬೆನಿಫಿಟ್ಸ್ ಇದೆ ತುಳಸಿ ಎಲೆಗಳಿಂದ. ತುಂಬಾ ಘಮ ಘಮ ಅಂತ ಪರಿಮಳ ಇರುತ್ತೆ, ಎಲ್ಲರಿಗೂ ಗೊತ್ತೇ ಇದೆ ತುಳಸಿ. ಮತ್ತು ಯಾವಾಗೆಲ್ಲ ಮೂಗು ಬ್ಲಾಕ್ ಆದರೆ ಉಂಟಲ್ವ, ಈ ತುಳಸಿ ಎಲೆಯನ್ನು ಹೀಗೆ ಸ್ವಲ್ಪ ಉಜ್ಜಿಕೊಂಡು ಸ್ವಲ್ಪ ಅದರ ಪರಿಮಳವನ್ನು ತಗೊಂಡ್ರೆ ಉಂಟಲ್ಲ, ಹಾಗೆ ಅದರ ಒಂದು ಔಷಧೀಯ ಗುಣಗಳಿದೆಯಲ್ಲ, ಈ ಬ್ಲಾಕನ್ನೆಲ್ಲ ಸೈನಸ್ ಅಂತಾರಲ್ವ, ಶೀತಕ್ಕೆ ಕಟ್ಟಿ ಹೋಗುತ್ತಲ್ವ ಮೂಗೆಲ್ಲ, ಹಾಗೆ ಅದೆಲ್ಲ ಬಿಡಿಸ್ಕೊಳ್ಳುತ್ತೆ, ಆರಾಮವಾಗಿ ಉಸಿರಾಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ಗಳು ಇರೋದಿಲ್ಲ. ಈಗ ಮಾರ್ಕೆಟಲ್ಲಿ ಸಿಗುವ ಮೆಡಿಸಿನಿಂದ ನಾವು ಇದನ್ನೆಲ್ಲ ಸೈನಸ್ಸಿಗೋಸ್ಕರ ಹೀಗೆಲ್ಲ ಹಚ್ಕೊಂಡ್ರೆ ಸ್ಕಿನ್ ಅಲರ್ಜಿ ಆಗುತ್ತೆ ಅಥವಾ ಬೇರೆ ಬೇರೆ ರೀತಿಯ ಸೈಡ್ ಎಫೆಕ್ಟ್ ಇರುತ್ತೆ. ಇದರಿಂದ ಹಾಗೇನೂ ಆಗಲ್ಲ. ಸೊ ಇದು ಕೂಡ ಒಂದು ಉಪಯೋಗ ಇದೆ ಇದರಿಂದ.
ತುಳಸಿಯ ಒಂದು ಇಂಪಾರ್ಟೆಂಟ್ ಟಿಪ್ಸ್ ನಿಮ್ಗೆ ಹೇಳಿದ್ದೀನಲ್ವ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ರಿಗೂ ಶೇರ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.